ಭ್ರಷ್ಟ ಸಬ್ ರಿಜಿಸ್ಟ್ರಾರ್ಗಳೇ ಲಂಚ ಬಿಟ್ಟಿಲ್ಲ ಅಂದ್ರೆ ನೀವು ಯಾವುದೇ ಕಾರಣಕ್ಕೂ ಅಲ್ಲಿರೋದಕ್ಕೆ ಸಾಧ್ಯ ಇಲ್ಲ. ಭ್ರಷ್ಟ ಸಬ್ ರಿಜಿಸ್ಟ್ರಾರ್ಗಳೇ ಲಂಚ ಬಿಟ್ಟಿಲ್ಲ ಅಂದ್ರೆ ಡಿಸ್ಮಿಸ್ ಆಗ್ತೀರಿ. ಸಬ್ ರಿಜಿಸ್ಟ್ರಾರ್ ರಾಘವೇಂದ್ರ ಒಡೆಯರ್ ಈಗ ಕೆಲಸದಿಂದ ಡಿಸ್ಮಿಸ್ ಆಗಿದ್ದಾರೆ. ಭ್ರಷ್ಟ ರಾಕ್ಷಸ ರಾಘವೇಂದ್ರ ಒಡೆಯರ್ ಸೇವೆಯಿಂದ ಕಿಕ್ಔಟ್. ರಾಘವೇಂದ್ರ ಒಡೆಯರ್ ವಿರುದ್ಧ ಬಿಟಿವಿ ಸಾಲು ಸಾಲು ಹೋರಾಟ ಮಾಡ್ಕೊ ಬಂತು. ಚಿಕ್ಕನಾಯಕನಹಳ್ಳಿಯನ್ನ ಗುಡಿಸಿ ಗುಡಿಸಿ ಗುಂಡಾಂತರ ಮಾಡಿರ್ತಕ್ಕಂಥ ಈ ರಾಘವೇಂದ್ರ ನೋಂದಣಿಯಲ್ಲಿ ಮೋಸ ಮಾಡಿ ಹನ್ನೊಂದು ಪಾಯಿಂಟ್ ನಾಲ್ಕು ಒಂದು ಕೋಟಿ ಲೂಟಿಗೆ ಈಗ ಶಿಕ್ಷೆ ಆಗ್ತಾ ಇದೆ. ರಾಜಸ್ವ ಸಂಗ್ರಹದಲ್ಲಿ ರಾಜ್ಯದ ಬೊಕ್ಕಸಕ್ಕೆ ಹನ್ನೊಂದು ಪಾಯಿಂಟ್ ನಾಲ್ಕು ಒಂದು ಕೋಟಿ ನಷ್ಟ ಆಗಿದೆ. ಲಕ್ಷ ಲಕ್ಷ ಮುದ್ರಾಂಕ ಶುಲ್ಕಕ್ಕೆ ಕೇವಲ ಐನೂರು ಸಾವಿರ ಕಟ್ಟಿಸ್ಕೊಳ್ತಾ ಇದ್ದ ಈ ರಾಘವೇಂದ್ರ ಒಳಗೊಳಗೆ ಅಡ್ಜಸ್ಟ್ ಮಾಡಿಕೊಂಡು ನೂರಾರು ಕೋಟಿಯನ್ನ ಲೂಟಿ ಮಾಡಿದ್ದಾನೆ ಈ ರಾಘವೇಂದ್ರ. ಬಿಟಿವಿ ವರದಿ ಬಳಿಕ ಸರ್ಕಾರದಿಂದ ತನಿಖೆಯ ವೇಳೆ ಈ ಒಂದು ಅಕ್ರಮ ಪತ್ತೆ ಆಗಿದೆ. ಟೇಬಲ್ ಅಲ್ಲೇ ರೇಟ್ ಬೋರ್ಡ್ ಇಟ್ಕೊಂಡು ಈ ರಾಘವೇಂದ್ರ ಕೂತಿದ್ದ. ಕನ್ವರ್ಷನ್ ಹೆಸರಲ್ಲಿ ದಾಖಲೆಯನ್ನ ಪಡೆದು ನಕಲಿ ದಾಖಲೆಯನ್ನ ಸೃಷ್ಟಿಸ್ತಾ ಇದ್ದ. ಮೂಲ ರೈತನ ರೀತಿಯಲ್ಲೇ ಮೂಲ ರೈತನ ರೀತಿಯಲ್ಲೇ ನಕಲಿ ಆಧಾರ್ ಕಾರ್ಡ್ ಕೂಡ ಈ ಗ್ಯಾಂಗ್ ಸೃಷ್ಟಿ ಮಾಡ್ತಾ ಇತ್ತು. ರೈತರ ಜಮೀನುಗಳನ್ನ ಗೊತ್ತೇ ಆಗದಂತೆ ಈ ಗ್ಯಾಂಗ್ ಮಾರಾಟ ಮಾಡ್ತಾ ಇತ್ತು. ಡಜನ್ಗೂ ಡಜನ್ಗೂ ಹೆಚ್ಚು ರೈತರ ಜಮೀನು ಈ ರಾಘವೇಂದ್ರ ಮಾರಾಟ ಮಾಡಿದ್ದ. ಲಂಚ ಇಡದೆ ಪೇಪರ್ ಕೂಡ ಈತ ಮುಟ್ತಾ ಇರಲಿಲ್ಲ. ಬಿಟಿವಿಯ ಒಂದು ಸರಣಿ ವರದಿಯ ಬಳಿಕ ಚಿಕ್ಕನಾಯಕನಹಳ್ಳಿ ಜನತೆ ಎಚ್ಚೆತ್ಕೊಂಡ್ರು ಎಚ್ಚೆತ್ಕೊಂಡ್ರು. ರಾಘವೇಂದ್ರ ಒಡೆಯರ್ ಎಲ್ಲೇ ಹೋದ್ರು ಕೂಡ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರು ಆತನ ಮೇಲೆ. ಮೊನ್ನೆ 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 ಅಷ್ಟೇ ಸಾರ್ವಜನಿಕರಿಂದ ಒಂದು ಭಾರಿ ಪ್ರತಿಭಟನೆ ಕೂಡ ನಡೆಯುತ್ತೆ. ರಾಘವೇಂದ್ರ ಒಡೆಯರ್ ಟೇಬಲ್ ಮೇಲೆ ಕಾಯಿನ್ ಸುರಿದು ಪ್ರೊಟೆಸ್ಟ್ ಅನ್ನ ಮಾಡ್ತಾರೆ. ಮೂಟೆಗಟ್ಟಲೆ ಚಿಲ್ಲರೆ ಸುರಿದು ತಿನ್ನು ತಿನ್ನು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಸಾರ್ವಜನಿಕರಿಂದ ಭಿಕ್ಷೆ ಎತ್ತಿ ಚಿಲ್ಲರೆ ಸಂಗ್ರಹಿಸಿದ ಪ್ರತಿಭಟನಾಕಾರರು ಎತ್ತಿನ ಗಾಡಿಯಲ್ಲಿ ಈ ರಾಘವೇಂದ್ರನ ಫೋಟೋ ಇಟ್ಟು ಮೆರವಣಿಗೆ ಮಾಡಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಕಚೇರಿಗೆ ನುಗ್ಗಿ ಸಾರ್ವಜನಿಕರು ರೈತರಿಂದ ರಾಘವೇಂದ್ರಗೆ ಈಗ ಮುಜುಗರ ಆಗಿದೆ. ಇದೀಗ ರಾಘವೇಂದ್ರ ಒಡೆಯರ್ನನ್ನ ಕೆಲಸದಿಂದಲೇ ಡಿಸ್ಮಿಸ್ ಮಾಡಿದ ಸರ್ಕಾರ ಸರ್ಕಾರ ಈಗ ಆತನನ್ನ ಡಿಸ್ಮಿಸ್ ಮಾಡಿದೆ. ಬಿಟಿವಿಯ ನಿರಂತರ ವರದಿಯ ಬಳಿಕ, ಬಿಟಿವಿಯ ನಿರಂತರ ಹೋರಾಟದ ಬಳಿಕ ಭ್ರಷ್ಟ ರಾಕ್ಷಸ ರಾಘವೇಂದ್ರನನ್ನ ಸರ್ಕಾರ ಈಗ ಡಿಸ್ಮಿಸ್ ಮಾಡಿದೆ. ಎಸ್, ಈಗ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು, ಈತ ಸಬ್ ರಿಜಿಸ್ಟ್ರಾರ್ ರಾಘವೇಂದ್ರ ಒಡೆಯರ್ ಈಗ ಡಿಸ್ಮಿಸ್ ಆಗಿದ್ದಾನೆ.